ನಮಸ್ಕಾರ ಸ್ನೇಹಿತರೆ, welcome to Info Global. ಇದೊಂದು ವಿಚಿತ್ರ ಕತೆ. ಒಂದ್ಸರಿ ಲೇಡಿ SIಗೆ ಒಂದು ಕೇಸ್ ಬರುತ್ತೆ. ಒಂದಿನ ಡಾಕ್ಟ್ರೊಬ್ರು ಫೋನ್ ಮಾಡಿ ಒಂದು ವಿಷಯ ಹೇಳಿದ್ರು. ಗ್ರಾಮದಲ್ಲಿ ಹೆಣ್ಮಕ್ಳು ಮೆಚೂರ್ ಆಗಿ ಸ್ವಲ್ಪ ದಿನಕ್ಕೆ ಪ್ರೆಗ್ನೆಂಟ್ ಆಗ್ತಾ ಇದ್ದಾರೆ. ಎಷ್ಟೋ ಜನಕ್ಕೆ ಮದುವೆ ಆಗದೇ ಮಕ್ಕಳಾಗ್ತಾ ಇದೆ. ಏನಾದರೂ ತಪ್ಪು ಮಾಡಿ ಈ ಥರ ಆಗ್ತಾ ಇದೆಯಾ ಅಂದರೆ ಅದು ಇಲ್ಲ. ಆದರೆ ಊರಲ್ಲಿರೋ ಪ್ರತಿ ಹೆಣ್ಮಕ್ಳು ಕೂಡ ಪ್ರೆಗ್ನೆಂಟ್ ಆಗೋದು ಕಾಯಂ. ಇದರ ಹಿಂದೆ ಇರೋ ಕಾರಣ ಏನು ಅಂತ ತಿಳಿದೇ ಜನ ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಕೊಂಡಿದ್ರು. ಈ ಕೇಸ್ನ ಸಾಲ್ವ್ ಮಾಡೋಕ್ಕೆ ಅಂತ SP ಮೇಡಮ್ಗೆ ಕಾಲ್ ಮಾಡಿದರು. ಕೊನೆಗೆ ಈ ಕೇಸ್ ಏನಾಯಿತು, ಆ ಹೆಣ್ಮಕ್ಳು ಯಾಕೆ ಹಾಗೆ ಪ್ರೆಗ್ನೆಂಟ್ ಆಗ್ತಿದ್ರು ಅಂತ ಈ ವಿಡಿಯೋದಲ್ಲಿ ತಿಳಿಯೋಣ. ಕತೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ದಯವಿಟ್ಟು ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಕಮೆಂಟ್ ಹಾಗೂ ಶೇರ್ ಮಾಡೋದನ್ನ ಮರಿಬೇಡಿ. ಈ ಜಾನರಲ್ಲಿ ಅಂದರೆ ಥ್ರಿಲ್ಲರ್ ಜಾನರಲ್ಲಿ ಕತೆ ಮಾಡಬೇಕಾ ಬೇಡವಾ ಅನ್ನೋ ಕನ್ಫ್ಯೂಷನ್ ಇದ್ದಾಗ ಸರಿ ಒಂದು ಚಾನ್ಸ್ ತಗೊಂಡು ಮಾಡೋಣ ಅಂತ ಈ ಕತೆ ಮಾಡ್ತಾಯಿದ್ದೀನಿ. ಸೊ ಇದಕ್ಕೆ ನಿಮ್ಮ ರೆಸ್ಪಾನ್ಸ್ ಹೇಗೆ ಬರುತ್ತೆ ಅನ್ನೋದ್ರ ಮೇಲೆ ಮುಂದಿನ ಕತೆ ಮಾಡಬೇಕಾ ಬೇಡವಾ ಅನ್ನೋದನ್ನು ಡಿಸೈಡ್ ಮಾಡ್ತೀನಿ. ಹಾಗೆ ಸ್ನೇಹಿತರೆ, ಈ ಚಾನಲಲ್ಲಿ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡೋಕ್ಕಿಂತ ಸಬ್ಸ್ಕ್ರೈಬ್ ಆಗದೇ ವಿಡಿಯೋ ನೋಡೋ ಸಂಖ್ಯೆ ಜಾಸ್ತಿ ಇದೆ. ದಯವಿಟ್ಟು ಯಾರ್ಯಾರು ವಿಡಿಯೋ ನೋಡ್ತಿದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿ, ಹಾಗಾದರೆ ತುಂಬ ಲೇಟ್ ಮಾಡೋದು ಬೇಡ, ಕತೆ ಒಳಗೆ ಹೋಗೋಣ. ಒರಿಸ್ಸಾದ ಹರಿದಾಸ್ಪುರದಲ್ಲಿ ರಾಮ್ಲಾಲ್ ನರ್ಮದಾ ಎಂಬ ಇಬ್ಬರು ದಂಪತಿ ಇರ್ತಾರೆ. ಆ ದಂಪತಿಗೆ ವ್ಯವಸಾಯ ಅವರ ಮುಖ್ಯ ಕಸಬಾಗಿರುತ್ತೆ. ಅವರಿಗೆ ಇಬ್ಬರು ಹೆಣ್ಮಕ್ಳು, ಅವರೇ ಕಾವೇರಿ ಮತ್ತು ನಂದಿತಾ. ದೊಡ್ಡ ಮಗಳು ಕಾವೇರಿಗೆ 18 ವರ್ಷ ತುಂಬಿದ ತಕ್ಷಣ ಮದುವೆ ಮಾಡಬೇಕು ಅಂತ ಗಂಡು ಹುಡ್ಕೋ ಕೆಲಸ ಶುರು ಮಾಡ್ತಾರೆ. ಪಕ್ಕದ ಊರಲ್ಲಿ ಶ್ರವಣ್ ಎಂಬ ಹುಡುಗ ಪ್ರೈವೇಟ್ ಜಾಬ್ ಮಾಡ್ತಾ ಇರ್ತಾನೆ. 25,000 ಸಂಪಾದನೆ ಕೂಡ ಮಾಡ್ತಾ ಇರ್ತಾನೆ. ಅದಕ್ಕೆ ಎರಡು ಕುಟುಂಬಗಳು ಒಪ್ಪಿಗೆಯಿಂದ ಮದುವೆ ಫಿಕ್ಸ್ ಮಾಡ್ತಾರೆ. ಅದೇ ಟೈಮ್ಗೆ ಮದುವೆಗೆ ಇನ್ನೇನು ಒಂದು ತಿಂಗಳು ಬಾಕಿ ಇದೆ ಅಂದಾಗ ಕಾವೇರಿಗೆ ಅನಾರೋಗ್ಯ ಸಮಸ್ಯೆಯಿಂದ ತಂದೆ ತಾಯಿ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾರೆ. ಹಾಗೆ ಚೆಕ್ ಮಾಡಿದ ಡಾಕ್ಟರ್ ಪದ್ಮ ಕಾವೇರಿ ಪ್ರೆಗ್ನೆಂಟ್ ಅಂತ ಹೇಳ್ತಾರೆ. ಈ ವಿಷಯ ಕೇಳಿದ ತಕ್ಷಣ ತಂದೆ ತಾಯಿಗೆ ಪ್ರಪಂಚನೇ ತಲೆ ಕೆಳಗಾದಂಗೆ ಅನಿಸುತ್ತೆ. ಆದ್ದರಿಂದ ಆಕ್ರೋಶಕ್ಕೆ ಗುರಿಯಾದ ತಂದೆ ತಾಯಿ ಕಾವೇರಿನ ಅಲ್ಲೇ ಹೊಡೆದು ಬಡ್ದು, ಯಾರನ್ನಾರು ಪ್ರೀತಿಸಿದ್ರೆ ಮೊದಲೇ ಹೇಳಬೇಕಿತ್ತಲ್ವಾ, ಮದುವೆನ ಫಿಕ್ಸ್ ಮಾಡ್ತಿರ್ಲಿಲ್ಲ ಅಂತಾರೆ. ಅದಕ್ಕೆ ಕಾವೇರಿ ಹೇಳ್ತಾ, ನಾನು ಯಾರನ್ನೂ ಪ್ರೀತಿಸಿಲ್ಲ, ನನಗೆ ಯಾರ ಜೊತೆನೂ ಸಂಬಂಧ ಇಲ್ಲ, ಈ ಪ್ರೆಗ್ನೆಂಟ್ ಹೇಗಾಯಿತು ಅಂತ ನನಗೆ ಗೊತ್ತಿಲ್ಲ ಅಂತಾಳೆ. ಆದರೂ ಅವ್ರ ಅಪ್ಪ ಅಮ್ಮ ಅವಳ ಮಾತನ್ನು ನಂಬದೇ ಇಲ್ಲ. ಡಾಕ್ಟರ್ನ ರಿಕ್ವೆಸ್ಟ್ ಮಾಡಿಕೊಂಡು ಅಲ್ಲೇ ಆ ಗರ್ಭನ ತೆಗೆಸ್ಬಿಡ್ತಾರೆ. ಈ ವಿಷಯ ಯಾರಿಗೂ ತಿಳಿದೇ ಥರ ಸೀಕ್ರೆಟಾಗಿ ಮದುವೆ ಮಾಡ್ತಾರೆ. ಕಾವೇರಿನ ಅತ್ತೆ ಮನೆಗೂ ಕಳಿಸ್ಬಿಡ್ತಾರೆ. ಅಲ್ಲಿಂದ ಮುಂದೆ ಒಂದು ವಾರಕ್ಕೆ ಒಬ್ಬರು ಇಲ್ಲ ಇಬ್ಬರು ಹಾಸ್ಪಿಟ್ಲಿಗೆ ಬರೋದು, ಅವರು ಪ್ರೆಗ್ನೆಂಟ್ ಅಂತ ಆಗೋದು ಗಮನಿಸಿದ ಡಾಕ್ಟರ್ ಪದ್ಮ ಶಾಕ್ಗೆ ಗುರಿಯಾಗಿ, ಅಸಲು ಈ ಹೆಣ್ಮಕ್ಳಿಗೆ ಬಾಯ್ ಫ್ರೆಂಡ್ ಇಲ್ಲದೆ, ಯಾವ ಗಂಡು ಮಕ್ಳ ಜೊತೆ ಸಂಬಂಧ ಇಲ್ಲದೆ, ಮದುವೆನೂ ಆಗದೇನೆ ಪ್ರೆಗ್ನೆಂಟ್ ಹೇಗಾಗ್ತಿದ್ದಾರೆ ಅಂತ ತಿಳ್ಕೊ ಡಾಕ್ಟರ್ ಕನ್ಫ್ಯೂಷನಲ್ಲಿ ಬೀಳ್ತಾರೆ. 2 ತಿಂಗಳಲ್ಲಿ 10ಕ್ಕಿಂತ ಹೆಚ್ಚು ಹೆಣ್ಮಕ್ಳು ಪ್ರೆಗ್ನೆಂಟ್ ಆಗೋದು, ಅದಲ್ಲದೆ ಅವರೆಲ್ಲ ಅದೇ ಹಾಸ್ಪಿಟಲ್ಗೆ ಬರೋದು ನೋಡಿ ಹರಿದಾಸ್ಪುರದಲ್ಲಿ ಏನೋ ನಡೀತಿದೆ ಅಂತ ಪದ್ಮಗೆ ಅನುಮಾನ ಶುರು ಆಗುತ್ತೆ. ಪದ್ಮ ಊರಿನ ಹಿರಿಯರ ಜೊತೆ ಮಾತಾಡ್ತಾ 2-3 ತಿಂಗಳಲ್ಲೇ ಸುಮಾರು 15 ಹೆಣ್ಮಕ್ಳು ಪ್ರೆಗ್ನೆಂಟ್ ಆಗಿದ್ದಾರೆ, ಆದರೆ ಅವರಿಗೆ ಯಾವ ಗಂಡು ಮಕ್ಕಳ ಜೊತೆ ಸಂಬಂಧ ಇಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಊರಿನ ನಾಯಕರು ಅವರು ಸುಳ್ಳು ಹೇಳ್ತಾ ಇದ್ದಾರೆ, ಗಂಡು ಮಕ್ಕಳ ಸಂಪರ್ಕ ಇಲ್ಲದೆ ಅವರು ಹೇಗೆ ಪ್ರೆಗ್ನೆಂಟ್ ಆಗ್ತಾರೆ ಅಂತ ಪ್ರಶ್ನೆ ಮಾಡ್ತಾರೆ. ಒಂದು ತಿಂಗಳ ನಂತರ ಊರಿನ ಹಿರಿಯ ನಾಯಕನ ಕಿರಿಯ ಮಗಳಿಗೆ ಆರೋಗ್ಯ ಸಮಸ್ಯೆ ಶುರುವಾಗುತ್ತೆ. ಹಾಸ್ಪಿಟಲ್ಗೆ ಕರ್ಕೊಂಡೋಗಿ ತೋರಿಸ್ತಾರೆ.
ಅವಳು ಕೂಡ ಪ್ರೆಗ್ನೆಂಟ್ ಆಗಿದ್ದಾಳೆ ಅಂತ ತಿಳಿದು ಶಾಕ್ಗೆ ಗುರಿ ಆಗ್ತಾರೆ. ಅದೇ ಸ್ನೇಹಿತರು ಹೇಳ್ತಾರಲ್ಲ, ನೋವು ಅವ್ರ ಹತ್ರ ಬರೋವರೆಗೂ ಗೊತ್ತಾಗಲ್ಲ ಅಂತ. ಅದೇ ಥರ ಈ ಸ್ಟೋರಿನೂ ಆಗಿದೆ. ಮಗಳಿಗೆ ಯಾರ ಜೊತೆನೂ ಸಂಬಂಧ ಇಲ್ಲದೆ ಇದ್ದರೂ ಹೇಗಾಯಿತು ಅಂತ ಚಿಂತೆಗೆ ಬೀಳ್ತಾರೆ. ಅದೇ ಸಮಯಕ್ಕೆ ಡಾಕ್ಟರ್ ಪದ್ಮ ಮತ್ತು ಊರಿನ ನಾಯಕರೆಲ್ಲ ಸೇರಿ ಅಲ್ಲಿವರೆಗೂ ಪ್ರೆಗ್ನೆಂಟ್ ಆದ ಎಲ್ಲ ಹೆಣ್ಮಕ್ಳು ಅವರ ಪೇರೆಂಟ್ಸ್ ಜೊತೆ ಮಾತಾಡಿ ಯಾರಿಗೂ ಗೊತ್ತಾಗದೆ ಒಂದು ಸೀಕ್ರೆಟ್ ಪ್ಲೇಸ್ಗೆ ಬರೋಕೆ ಹೇಳ್ತಾರೆ. ಒಂದೊಂದು ಹೆಣ್ಮಕ್ಳನ್ನ ಕರೆದು ಏನಾಯಿತು ಅಂತ ಕೇಳಿದಾಗ ಪ್ರತಿಯೊಬ್ಬರು ಕೂಡ ಈ ಥರ ಹೇಳ್ತಾರೆ, ಸ್ಕೂಲ್ ಮುಗಿದ ತಕ್ಷಣ ಡೈರೆಕ್ಟಾಗಿ ನಾವು ಮನೆಗೆ ಬರ್ತೀವಿ, ಹೊರಗೆ ಕೂಡ ಹೋಗಲ್ಲ ಅಂತಾರೆ. ಇದರಿಂದ ಶಾಕ್ಗೆ ಗುರಿಯಾದ ಜನರೆಲ್ಲರೂ ಕೂಡ ಇದ್ಯಾವುದೋ ದುಷ್ಟಶಕ್ತಿ ನಮ್ಮ ಹೆಣ್ಮಕ್ಳ ಮೇಲೆ ಹೀಗೆ ಮಾಡ್ತಾ ಇದೆ, ಇದನ್ನು ತಡಿಬೇಕು ಅಂದರೆ ಹೆಣ್ಮಕ್ಳು ಯಾರನ್ನೂ ಹೊರಗೆ ಕಳಿಸ್ಬಾರ್ದು ಅಂತ ಡಿಸೈಡ್ ಆಗ್ತಾರೆ. ಸಂಜೆ ಆದರೆ ಹೊಸಲು ದಾಟೋಕೆ ಕೂಡ ಯಾರೂ ಬಿಡೋದಿಲ್ಲ. ಹೆಣ್ಮಕ್ಳಿರೋ ಮನೆಯಲ್ಲಿ ಪ್ರತಿಯೊಬ್ಬರು ಕೂಡ ತಮ್ಮ ಪಕ್ಕದಲ್ಲೇ ಅವ್ರನ್ನ ಮಲಗಿಸಿ ಆಮೇಲೆ ಅವ್ರು ಮಲ್ಕೊತಾ ಇದ್ರು. ಹಾಗೆ ಇದಾದಮೇಲೆ ಅವರನ್ನು ಕಣ್ಣಿನ ರೆಪ್ಪೆ ಥರ ನೋಡ್ಕೊಳಕ್ಕೆ ಶುರು ಮಾಡ್ತಾಯಿದ್ರು. ಇದು ಹೀಗೆ ಇರಬೇಕಾದ್ರೆ ಒಂದಿನ ರಾಮ್ಲಾಲ್ನ ಚಿಕ್ಕ ಮಗಳು ನಂದಿತಾ ಕೂಡ ಅನಾರೋಗ್ಯಕ್ಕೆ ತುತ್ತಾಗ್ತಾಳೆ. ಸರಿ ಆಯಿತು, ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾರೆ. ಚೆಕ್ ಮಾಡಿದ ಡಾಕ್ಟರ್ ಪದ್ಮ ಮತ್ತೆ ಪ್ರೆಗ್ನೆಂಟ್ ಅಂತ ತಿಳಿಸ್ತಾರೆ. ಇದನ್ನು ಕೇಳಿದ ತಂದೆ ತಾಯಿಗೆ ಭೂಮಿ ಕುಸಿದ ಅನುಭವ ಆಗುತ್ತೆ. ದೊಡ್ಡ ಮಗಳು ಇದೇ ಥರನೇ ಆಯಿತು, ಚಿಕ್ಕ ಮಗಳಿಗೂ ಸೇಮ್ ಇದೇ ಥರ ಅಂತ. ನಮ್ಮ ಮಗಳು 10ನೇ ಕ್ಲಾಸ್ ಓದ್ತಾ ಇದ್ದಾಳೆ, ಅವಳಿಗೆ ಯಾವುದೇ ಹುಡುಗನ ಜೊತೆ ಸಂಬಂಧ ಇಲ್ಲ, ಈ ಊರಲ್ಲಿ ಏನೋ ನಡೀತಾ ಇದೆ, ತಕ್ಷಣ ಈ ಊರು ಖಾಲಿ ಮಾಡಬೇಕು ಅಂತಾರೆ. ಆಗಲೇ ಹಾಸ್ಪಿಟಲ್ಗೆ ಬಂದ ಊರಿನ ನಾಯಕ, ಇದೆಲ್ಲ ದೆವ್ವದ ಕೆಲಸ, ಇದನ್ನು ನಿಲ್ಲಿಸಬೇಕು ಅಂದರೆ ಪೂಜೆ ಮಾಡಬೇಕು ಅಂತಾರೆ. ಇದನ್ನು ಊರಿನವರೆಲ್ಲ ಕೂಡ ಒಪ್ಪಿ ಪೂಜೆ ಮಾಡ್ಸೋಕ್ಕೆ ರೆಡಿ ಆಗ್ತಾರೆ. ಒಂದು ಕಡೆ ಊರಿನವರೆಲ್ಲ ಪೂಜೆ ಮಾಡ್ತಾಯಿದ್ರೆ ಇನ್ನೊಂದು ಕಡೆ ಡಾಕ್ಟರ್ ಪದ್ಮ ಮಾತ್ರ ಇದೆಲ್ಲ ಯಾರು ಊರಿನವರೇ ಮಾಡ್ತಾ ಇದ್ದಾರೆ ಅಂತ ಅವರನ್ನು ಹೇಗಾದರೂ ಮಾಡಿ ಹಿಡಿಬೇಕು ಅಂತ ಆಲೋಚನೆ ಮಾಡ್ತಾ ಇರ್ತಾರೆ. ಇದೆಲ್ಲ ಯಾರು ಮಾಡ್ತಾ ಇದ್ದಾರೆ ಅಂತ ಕಂಡು ಹಿಡಿದೇ ಇದ್ದರೆ ಈ ಪ್ರಾಬ್ಲಮ್ ಸಾಲ್ವ್ ಮಾಡೋಕ್ಕೆ ಆಗಲ್ಲ ಅಂತ ಆ ಏರಿಯಾ SP ಸಂಧ್ಯಾ ಚೌಧರಿಗೆ ಡಾಕ್ಟರ್ ಪದ್ಮ ಒಂದು ಲೆಟರ್ ಬರೆದು ಹರಿದಾಸ್ಪುರದಲ್ಲಿ ನಡೀತಿರೋ ಎಲ್ಲ ವಿಷಯನೂ ವಿವರಿಸ್ತಾರೆ. ಅದಕ್ಕೆ SP madam ಸ್ಪಂದಿಸ್ತಾ ಡಾಕ್ಟರ್ ಪದ್ಮಗೆ ಕರೆ ಮಾಡ್ತಾರೆ. ಇದು ಹೇಗೆ ನಡೀತಾ ಇದೆ, ಈ ಹೆಣ್ಮಕ್ಳು ತಪ್ಪು ಮಾಡಿ ಸಿಗಾಕೊಂತೀವಿ ಅಂತ ನಿಮ್ಮ ಹತ್ರ ಸುಳ್ಳು ಹೇಳ್ತಾ ಇದ್ದಾರೆ ಅಂತಾರೆ. ಇದಕ್ಕೆ ನೀವು ತಲೆ ಕೆಡಿಸ್ಕೋಬೇಡಿ, ಬಿಟ್ಬಿಡಿ ಅಂತ ಹೇಳ್ತಾರೆ. ಮಾರನೇ ದಿನ ಡಾಕ್ಟರ್ ಪದ್ಮ ರಾಮ್ಲಾಲ್ ಮತ್ತು ನಂದಿತಾನ್ ಜೊತೆ SP ಸಂಧ್ಯಾ ಚೌಧರಿ ಹತ್ರ ಹೋಗ್ತಾರೆ. 10ನೇ ಕ್ಲಾಸ್ ಓದ್ತಾ ಇರೋ ನಂದಿತಾ ಅಳ್ತಾ ಇದೆಲ್ಲ ಹೇಗೆ ನಡೀತಿದೆ ನನಗೆ ಗೊತ್ತಿಲ್ಲ ಅಂತ ಅವಳ ದುಃಖನ ತಿಳಿಸ್ತಾಳೆ. ತಕ್ಷಣ ಸಂಧ್ಯಾ ಚೌಧರಿ SI Vijay ಅವ್ರನ್ನ ಕರೆದು ಈ ಕೇಸ್ನ ಕೊಟ್ಟು ಇಮಿಡಿಯೇಟ್ ಇನ್ವೆಸ್ಟಿಗೇಷನ್ ಮಾಡಿ ಅಂತ ಹೇಳ್ತಾರೆ. ಅವರ ಆದೇಶದಂತೆ SI Vijay ಅವರ ಟೀಮ್ ಜೊತೆ ಊರಲ್ಲಿರುವ ಎಲ್ಲರನ್ನೂ ಎನ್ಕ್ವೈರಿ ಮಾಡ್ತಾರೆ. ಆದರೂ ಯಾವುದೇ ಕ್ಲೂ ಸಿಗಲ್ಲ. ಹಾಗೆ ಆ ಊರಿಗೆ ಹೊಸದಾಗಿ ಯಾರೂ ಕೂಡ ಬಂದಿರಲ್ಲ. ಇದೆಲ್ಲ ದೆವ್ವದ ಕೆಲಸ ಅಂತ ಊರಿನವರು ಹೇಳಿದ್ದು ಕೇಳಿ SI Vijay ಸಂಧ್ಯಾ ಚೌಧರಿಗೆ ಇದೇ ವಿಷಯನ ತಿಳಿಸ್ತಾರೆ. ಅವರು ಹೇಳೋದು ಎಲ್ಲ ಗಾಳಿ ಮಾತು ಅಂತ ಸಂಧ್ಯಾ ಚೌಧರಿ ನಂಬಲ್ಲ. ಇದೆಲ್ಲ ಕೂಡ ಯಾರೋ ಪ್ಲ್ಯಾನ್ ಮಾಡಿ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ. ಅವ್ರನ್ನ ಹಿಡಿದ್ರೆ ನಿಜ ಎಲ್ಲ ಹೊರಗೆ ಬರುತ್ತೆ ಅಂತ ಸಂಧ್ಯಾ ಚೌಧರಿ ಒಂದು ಪ್ಲ್ಯಾನ್ ಮಾಡ್ತಾರೆ. SP ಸಂಧ್ಯಾ ಚೌಧರಿ ಒಬ್ಬ ವಯಸ್ಸಾದ ಮುದುಕಿ ವೇಷದಲ್ಲಿ ಭಿಕ್ಷೆ ಬೇಡ್ಕೊಂಡು ಹರಿದಾಸ್ಪುರ ಗ್ರಾಮದಲ್ಲಿ ಓಡಾಡ್ತಾ ಇರ್ತಾರೆ. ತುಂಬ ಜನ ಈ ಭಿಕ್ಷುಕರನ್ನು ನೋಡಿ ಭಿಕ್ಷೆ ಹಾಕಿ, ರಾತ್ರಿ ಆದರೆ ಈ ಊರಲ್ಲಿ ಇರಬೇಡ, ಈ ಊರಲ್ಲಿ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇಲ್ಲ, ದೆವ್ವ ಬಂದು ಪ್ರೆಗ್ನೆಂಟ್ ಮಾಡುತ್ತೆ ಅಂತ ಹೇಳಿದರೂ ಕೂಡ ಆ ಭಿಕ್ಷುಕಿ ಅವರ ಮಾತನ್ನು ಕೇಳದೆ ಮನೆ ಮನೆ ತಿರುಗಿ ರಾತ್ರಿ ಆದರೆ ಮನೆ ಹೊರಗೆ ಮಲ್ಕೊತಾ ಇರ್ತಾರೆ. ಈ ಕ್ರಮದಲ್ಲಿ ಯಾರಿಗೂ ಡೌಟ್ ಬರದೇ ಇರೋ ಥರ ಇಬ್ಬರು ವ್ಯಕ್ತಿಗಳು ಬ್ಲಾಂಕೆಟ್ ಹೊತ್ಕೊಂಡು ಒಂದು ಮನೆ ಕಡೆ ಹೋಗ್ತಾರೆ. ಆ ಮನೆಯಲ್ಲಿರೋ ಡೋರ್ ಲಾಕ್ ಓಪನ್ ಮಾಡಿ ಮನೆ ಒಳಗೆ ಹೋದರು. ಇದನ್ನು ಗಮನಿಸಿದ ಸಂಧ್ಯಾ ಚೌಧರಿ ಅವರು ಅವ್ರ ಮನೆಗೆ ಹೋಗಿದ್ದಾರೆ ಅಂತ ತಿಳ್ಕೊತಾರೆ. ಆದರೆ ಒಂದು ಗಂಟೆ ನಂತರ ಅವರಿಬ್ಬರು ಹೊರಗೆ ಹೋಗೋದನ್ನು ನೋಡಿ ಅನುಮಾನ ಬಂದರೂ ಕೂಡ ಯಾವುದೇ ಆಧಾರ ಇಲ್ಲದೆ ಹಿಡಿಯೋಕೆ ಆಗಲ್ಲ ಅಂತ ಬಿಟ್ಬಿಡ್ತಾರೆ. ಮರುದಿನ ಭಿಕ್ಷೆ ಬಿಡೋ ನೆಪದಲ್ಲಿ ರಾತ್ರಿ ಅವರಿಬ್ಬರು ಬಂದು ಹೋದ ಮನೆಗೆ ಇವರು ಹೋಗ್ತಾರೆ. ಮನೆಯವ್ರನ್ನ ಮಾತಾಡ್ಸ್ತಾ ಮನೆಯಲ್ಲಿ ಎಷ್ಟು ಜನ ಇದ್ದೀರಾ ಅಂತ ಕೇಳ್ತಾರೆ. ಅದಕ್ಕೆ ಮನೆಯವರು ಗಂಡ, ಹೆಂಡತಿ ಮತ್ತು 2 ಮಕ್ಕಳು ಅಂತ ಹೇಳ್ತಾರೆ. ಇದನ್ನು ಕೇಳಿದ SP Sandhya Chaudhary shock ಆಗ್ತಾರೆ. ಅಂದರೆ ರಾತ್ರಿ ಬಂದಿದ್ದ ಇವರಿಬ್ಬರಿಂದನೇ ಇದೆಲ್ಲ ಆಗ್ತಾ ಇದೆ, ಅವ್ರನ್ನ ಹಿಡಿದ್ರೆ ನಿಜ ಎಲ್ಲ ಹೊರಗೆಳಿಬೋದು ಅಂತ ಡಿಸೈಡ್ ಆಗ್ತಾರೆ. ಹಾಗೆ ಊರಲ್ಲಿ ಇದ್ದು ಭಿಕ್ಷೆ ಬಿಡೋದು ಮುಂದುವರಿಸ್ತಾರೆ. ಹೀಗೆ ಮಧ್ಯರಾತ್ರಿ ಊರೆಲ್ಲ ತಿರುಗಿ ಆ ಇಬ್ಬರು ಯಾರು ಅಂತ ತಿಳ್ಕೊಬೇಕು ಅನ್ಕೋತಾರೆ. ಅದೇ ಕ್ರಮದಲ್ಲಿ ರಾತ್ರಿ 3 ಗಂಟೆಗೆ ರಾಮ್ಲಾಲ್ ಮನೆಯಿಂದ ಹೊರಗೆ ಬರೋದನ್ನು ಭಿಕ್ಷುಕಿ ವೇಷದಲ್ಲಿದ್ದ ಸಂಧ್ಯಾ ಚೌಧರಿ ನೋಡಿ ಇಮಿಡಿಯೇಟ್ ತಮ್ಮ ಹತ್ತಿರ ಇದ್ದ ಗನ್ ತೆಗೆದು ಅವರನ್ನು ಹೆದರಿಸಿ ನಿಲ್ಲಿಸ್ತಾರೆ. ಮೊದಲಿಗೆ ಅವರು ಆ ಗನ್ನ ಡಮ್ಮಿ ಅಂದ್ಕೊಂಡು ತಿರುಗಿ ಸಂಧ್ಯಾ ಚೌಧರಿ ಅವರಿಗೆ ಹೆದರ್ಸೋಕ್ಕೆ ಶುರು ಮಾಡ್ತಾರೆ. SP ಸಂಧ್ಯಾ ಚೌಧರಿ ಗಾಳಿಯಲ್ಲಿ ಗುಂಡು ಹಾರಿಸಿದ ತಕ್ಷಣ ಸುತ್ತಮುತ್ತ ಇದ್ದ ಜನ ಎಲ್ಲ ಬಂದು ಹೊರಗೆ ಓಡಿ ಬರ್ತಾರೆ. ಬ್ಲಾಂಕೆಟ್ ಹಾಕ್ಕೊಂಡಿದ್ದ ಇಬ್ಬರು ಓಡೋಕ್ಕೆ ಪ್ರಯತ್ನ ಮಾಡ್ತಾರೆ. SI Vijay ಅವರು ತಮ್ಮ ಟೀಮ್ ಜೊತೆ ಓಡಿ ಹೋಗಿ ಅವರನ್ನು ಹಿಡಿತಾರೆ. ಅವರ ಮುಖ ನೋಡಿದ ತಕ್ಷಣ ಊರಿನ ಜನ ಎಲ್ಲ ಶಾಕ್ ಆಗ್ತಾರೆ. ಯಾಕೆಂದರೆ ಮುಖ ಮುಚ್ಕೊಂಡಿದ್ರಲ್ಲಿ ಒಬ್ಬ ಹಾಸ್ಪಿಟಲ್ನಲ್ಲಿ ಕಾಂಪೌಂಡ್ರಾಗಿ ಕೆಲಸ ಮಾಡ್ತಾ ಇದ್ದರೆ ಇನ್ನೊಬ್ಬ ಕಾರ್ಪೆಂಟ್ರಾಗಿ ಕೆಲಸ ಮಾಡ್ತಾ ಇರ್ತಾನೆ. ಕಾರ್ಪೆಂಟ್ರು ಊರಲ್ಲಿದ್ದ ಜನರ ಮನೆ ಡೋರ್, ವಿಂಡೋ ಮತ್ತು ಮಂಚ ರೆಡಿ ಮಾಡಿ ಕೊಡ್ತಾ ಇರ್ತಾನೆ. ರೆಡ್ ಹ್ಯಾಂಡಾಗಿ ಸಿಕ್ಕ ಇವರಿಬ್ಬರನ್ನು ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗಿ ತಮ್ಮದೇ ಸ್ಟೈಲ್ನಲ್ಲಿ ವಿಚಾರಿಸಿದಾಗ ಆಸಕ್ತಿಕರ ವಿಷಯಗಳನ್ನ ತಿಳಿಸ್ತಾರೆ. ಅದರಲ್ಲಿ ಕಾಂಪೌಂಡ್ರಾಗಿ ಕೆಲಸ ಮಾಡ್ತಾ ಇದ್ದ ಕೃಷ್ಣದಾಸ್ ನಡೆದಿರೋ ನಿಜ ಎಲ್ಲ ಹೇಳ್ತಾ ಬರ್ತಾನೆ. ತನಗೆ ಮೊದಲು ಅವರ ಸಂಬಂಧಿ ಹುಡುಗಿ ಜೊತೆ ಮದುವೆ ಆಗಿರುತ್ತೆ. ಅವನಿಗೆ ಇದ್ದ ಅತಿಯಾದ ಲೈಂಗಿಕ ಆಸಕ್ತಿ ಕಾರಣಕ್ಕೆ ಅವನ ಹೆಂಡತಿ ಕೃಷ್ಣದಾಸ್ನ ಬಿಟ್ಟು ತವ್ರ ಮನೆಗೆ ಹೋಗ್ತಾಳೆ. ಕಾಂಪೌಂಡ್ರಾಗಿ ಕೆಲಸ ಮಾಡ್ತಿದ್ದ ಕೃಷ್ಣದಾಸ್ಗೆ ಅವನ ತಂದೆ ತಾಯಿ ಇನ್ನೊಂದು ಮದುವೆ ಕೂಡ ಮಾಡ್ತಾರೆ. ಆದರೆ ಸ್ವಲ್ಪ ದಿನ ಆದಮೇಲೆ ಎರಡನೇ ಹೆಂಡತಿ ಕೂಡ ಇದೇ ಕಾರಣಕ್ಕೆ ಸತ್ತು ಹೋಗ್ತಾಳೆ. ಇದಾದಮೇಲೆ ಅವನಿಗೆ ಯಾರೂ ಹೆಣ್ಣು ಕೊಡದೆ ತನ್ನ ಕಾಮಾಸಕ್ತಿಯನ್ನು ಕಂಟ್ರೋಲ್ ಮಾಡೋಕ್ಕಾಗದೆ ಸೆಕ್ಸ್ ವರ್ಕರ್ ಹತ್ರ ಹೋದರೆ ತನಗೆ ಬರ್ತಿದ್ದ ಸಂಬಳ ಎಲ್ಲ ಅಲ್ಲೇ ಖಾಲಿ ಆಗ್ತಾಯಿತ್ತು. ಇದು ಹೀಗೆ ಇರಬೇಕಾದ್ರೆ ಅವನು ಕೆಲಸ ಮಾಡ್ತಾ ಇದ್ದ ಹಾಸ್ಪಿಟಲ್ಗೆ 35 ವರ್ಷದ ಮಹಿಳೆ ಬರ್ತಾಳೆ. ಆ ಸಮಯದಲ್ಲಿ ಡಾಕ್ಟರ್ ಇಲ್ಲದೇ ಇರೋ ಕಾರಣಕ್ಕೆ ತನ್ನ ಕಾಮನ ಕಂಟ್ರೋಲ್ ಮಾಡೋಕ್ಕಾಗದೆ ಔಷಧಿ ನೆಪದಲ್ಲಿ ಮತ್ತೆ ಬರೋ ಇಂಜೆಕ್ಷನ್ನ ಕೊಟ್ಟು ತನ್ನ ಕೋರಿಕೆಯನ್ನು ತೀರಿಸ್ಕೊಡ್ತಾನೆ. ಆದರೆ ಅದೇ ಸಮಯಕ್ಕೆ ಡೋರ್ ರಿಪೇರಿ ಮಾಡ್ತಾ ಇದ್ದ ಕಾರ್ಪೆಂಟ್ರು ಇದನ್ನೆಲ್ಲ ಗಮನಿಸಿ ಶಾಕ್ ಆಗಿ ಕಾಂಪೌಂಡ್ರ್ ಹತ್ರ ಹೋಗಿ, ಈ ವಿಷಯ ಹೊರಗೆ ಬರಬಾರ್ದು ಅಂದರೆ ನನಗೂ ಕೂಡ ಈ ಚಾನ್ಸ್ ಕೊಡಬೇಕು ಅಂತ ಕೇಳ್ತಾನೆ. ಇದರಿಂದ ಬೇರೆ ದಾರಿ ಇಲ್ಲದೆ ಕೃಷ್ಣದಾಸ್ ಒಪ್ಕೊಂಡು ಆವಾಗಿಂದ ಇವರಿಬ್ಬರು ಹಾಸ್ಪಿಟಲ್ಗೆ ಬರ್ತಿದ್ದ ಹೆಣ್ಮಕ್ಳ ಮೇಲೆ ತಮ್ಮ ಕೋರಿಕೆಯನ್ನು ತೀರಿಸ್ಕೊಳ್ತಾ ಇರ್ತಾರೆ. ಇದೇ ಕ್ರಮದಲ್ಲಿ ಕೃಷ್ಣದಾಸ್ನ ಕಣ್ಣು ರಾಮ್ಲಾಲ್ನ ದೊಡ್ಡ ಮಗಳು ಕಾವೇರಿ ಮೇಲೆ ಬೀಳುತ್ತೆ. ಕಾವೇರಿನ ಹೇಗಾದರೂ ಮಾಡಿ ಅನುಭವಿಸ್ಬೇಕು ಅಂತ ಒಂದು ಪ್ಲ್ಯಾನ್ ಮಾಡ್ತಾನೆ. ಒಂದು ದಿನ ಅರ್ಧರಾತ್ರಿ ಕಾವೇರಿ ಮನೆಗೆ ಹೋಗಿ ಕಾರ್ಪೆಂಟರ್ ಸಹಾಯದಿಂದ ಮನೆ ಡೋರ್ ಓಪನ್ ಮಾಡಿ ಒಳಗೆ ಮಲಗಿದ್ದ ಎಲ್ಲರ ಮೇಲೆ ಮತ್ತೆ ಬರೋ ಔಷಧಿ ಹಾಕಿ ಎಲ್ಲರೂ ಪ್ರಜ್ಞೆ ತಪ್ಪಿದ ಮೇಲೆ ಕಾವೇರಿ ಮೇಲೆ ಮೊದಲ ಬಾರಿ ಕೋರಿಕೆ ತೀರಿಸ್ಕೊಳ್ತಾನೆ. ಇದು ಸಕ್ಸಸ್ ಆಗಿದ್ದಕ್ಕೆ ಹಾಸ್ಪಿಟಲ್ಲಿ ಮಾಡೋದನ್ನು ಕೈಬಿಟ್ಟು ಅರ್ಧರಾತ್ರಿ ಮನೆಗಳಿಗೆ ನುಗ್ಗಿ ಮಾಡೋದನ್ನು ಅಭ್ಯಾಸ ಮಾಡ್ಕೊಳ್ತಾರೆ. ಹೀಗೆ ಹಣ ಖರ್ಚು ಮಾಡದೆ ಸುಖ ಸಿಗುತ್ತೆ ಅಂತ ವಯಸ್ಸಲ್ಲಿ ಇದ್ದ ಹೆಣ್ಣು ಮಕ್ಕಳನ್ನ ಟಾರ್ಗೆಟ್ ಮಾಡೋಕ್ಕೆ ಶುರು ಮಾಡ್ತಾರೆ. ಆ ಸಮಯದಲ್ಲಿ ಯಾವುದೇ ಪ್ರೊಟೆಕ್ಷನ್ ಯೂಸ್ ಮಾಡದೇ ಇರೋ ಕಾರಣಕ್ಕೆ ಹೆಣ್ಮಕ್ಳು ಪ್ರೆಗ್ನೆಂಟ್ ಆಗ್ತಾ ಇರ್ತಾರೆ. ಈ ವಿಷಯ ತಿಳಿದ ತಕ್ಷಣ ಪೊಲೀಸರು ಮತ್ತು ಜನ ಎಲ್ಲ ಶಾಕ್ ಆಗ್ತಾರೆ. SP ಸಂಧ್ಯಾ ಚೌಧರಿ ಅವರು ಇವ್ರ ಮೇಲೆ ಕೇಸ್ ನಮೂದು ಮಾಡಿ ಕೋರ್ಟ್ಗೆ ಸಬ್ಮಿಟ್ ಮಾಡ್ತಾರೆ. ಕೋರ್ಟ್ ಇವರಿಗೆ ಜೈಲು ಶಿಕ್ಷೆ ವಿಧಿಸುತ್ತೆ. ಇದು ಸ್ನೇಹಿತರೆ, ಹರಿದಾಸ್ಪುರದಲ್ಲಿ ನಡೀತಿದ್ದ ಒಂದು ವಿಚಿತ್ರ ಕತೆ. ಈ ವಿಡಿಯೋ ನೋಡಿ ನಿಮ್ಮ ಅಭಿಪ್ರಾಯ ಏನು, ಇಂಥವರಿಗೆ ಏನು ಮಾಡಬೇಕು ಅಂತ ಕಮೆಂಟ್ ಮಾಡಿ ತಿಳಿಸಿ. ಬೆಲ್ ಐಕನ್ನ ಆನ್ ಮಾಡ್ಕೊಳ್ಳಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಜೈ ಹಿಂದ್.